C B T meeting ಅನ್ನೋದು ನಮ್ಮ ಬೆಂಗಳೂರಿನಲ್ಲೇ ನಡೀತಾ ಇದೆ. ಅದು ಇದುವರೆಗೂ ನಡೆದಿಲ್ಲ, ಬೇರೆ ರಾಜ್ಯದಲ್ಲಿ ದೂರದ ನಡೀತಾ ಇತ್ತು. ಮತ್ತೆ ಪಿ ಎಫ್ ಆಫೀಸ್ಗಳನ್ನ ಏನಾದ್ರು ಡೆಲ್ಲಿಯವ್ರನ್ನ ಏನಾದ್ರು ಮುಟ್ಟಬೇಕಂದ್ರೆ ನಾವು ಡೆಲ್ಲಿಗೆ ಹೋಗ್ಬೇಕಾಗಿತ್ತು, ಸಾಧ್ಯವೇ ಇಲ್ಲದ ಮಾತಲ್ಲಿ. ಅಲ್ಲಿಗೆ ಹೋದ್ರೆ ನಮ್ಗೆ ಕೇರೆ ಮಾಡಲ್ಲ, ಆ ಭಾಷೆನೂ ನಮ್ಗೆ ಬರಲ್ಲ ಅರ್ಧಕ್ಕರ್ಧ. ಅದಕ್ಕೋಸ್ಕರ ಅವರೇ ಇಲ್ಲಿಗೆ ಬರ್ತಾ ಇದ್ದಾರೆ. ಅದೇ ಟ್ರಸ್ಟಿ ಎಷ್ಟು ಜನ ಇದ್ದಾರೆ, ಹತ್ತು ಹದಿನೈದು ಜನ ಏನಿದ್ದಾರೆ ಕಮಿಟಿ ಮೆಂಬರ್ಸ್ ಅವರೆಲ್ಲ, ಚೇರ್ಮನ್ ಇವರೆಲ್ಲ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ ಅದರಲ್ಲಿ. ಅದು ನಲವತ್ತೊಂದು ಜನ ಅಂತೆ ಅವರು, ನಲವತ್ತೊಂದು ಜನ ಅಲ್ಲಿ ಕಮಿಟಿ ಕಮಿಟಿ ಮೆಂಬರ್ಸ್. ಅವರು ಎಲ್ಲಿ ಜಾಗ ಎಲ್ಲ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಇದುವರೆಗೂ. ಪಿ ಎಫ್ ಆಫೀಸ್ಗಳವ್ರು ಸಾಕಷ್ಟು ಗೆಸ್ಟ್ ಹೌಸಸ್ ಇರ್ತವೆ ಅಥವಾ ಫೈವ್ ಸ್ಟಾರ್ ಹೋಟೆಲ್ ಇರ್ತವೆ, ಅಂತದಲ್ಲಿ ಮಾಡ್ತಾರೆ. ನಮ್ಮಂಗೆ ಈ ತರ ಅವ್ರು ಬರೋ ಸಾಧ್ಯವೇ ಇಲ್ಲ ಬಿಡಿ. ಆದ್ರೆ ಆ ಜಾಗ ಎಲ್ಲಿ ಅಂತ ಅಂದ್ಬಿಟ್ಟು ತಿಳ್ಕೊಂಡ್ರೆ ಏನೋ ಸಾಧ್ಯವಾದಷ್ಟು ಅಲ್ಲಿಗೆ ಹೋಗಿ ನಾವು ಒಂದು ಐವತ್ತು ಜನ ಆಗ್ಲಿ ಇಪ್ಪತ್ತು ಜನ ಆಗ್ಲಿ ಮನವಿ ಮಾಡ್ಕೊಳ್ಳೋಣ ಅನ್ನೋದು ಒಂದು ಉದ್ದೇಶ. ಏನೋ ಗೆರೆ ಮಾಡೋಣ, ಕಾನೂನು ಕೈ ತಗೊಳ್ಳೋಣ ಅನ್ನೋ ಉದ್ದೇಶ ಇಲ್ಲ. ನನಗನ್ನಿಸ್ತದೆ ಗೆರವೆ ಮಾಡೋಣ ಅನ್ಸ್ತದೆ, ಆದ್ರೆ ತಪ್ಪಾಗತ್ತೆ ಅಂತ ನಾನು. ಯಾಕಂದ್ರೆ ಅವ್ರು ಡೆಲ್ಲಿಯಿಂದ ಬಂದಿದ್ದಾರಲ್ಲ, ಮತ್ತೆ ಸಿಗಲ್ಲ ನಮ್ಗೆ. ನಮ್ಮ ಬಿ ಬಿಸಿ ಮುಟ್ಟಿಸ್ಬೇಕು ಅಂತಂದ್ರೆ ಅಂತ ಕಡೆ ಹೋಗ್ಬಿಟ್ಟು ಏನೋ ಫೈವ್ ಸ್ಟಾರ್ ಹೋಟೆಲಲ್ಲೇ ಅವರು ಮೀಟಿಂಗ್ ಮಾಡ್ತಾ ಇರ್ಲಿ. ಕೆಳಗಡೆ ಏನೋ ಇಷ್ಟು ಜನ ಬಂದಿದಾರಪ್ಪ, ಏನೋ ಮೆಮೊರಾಂಡಮ್ ಕೊಡಕ್ಕೆ, ಅವ್ರು ಧಿಕ್ಕಾರಕ್ಕೆ ಹೋಗ್ತಾ ಇದ್ರೆ ಅಂತ ಅದು ಕಿವಿಗೆ ಅದು ಮುಟ್ತದೇನೋ ಅಂತ, ಆ ಥರ ಏನೋ ಜಾಗ ಏನಾದ್ರು ಗೊತ್ತಾದ್ರೆ ಅದನ್ನ ಆ ಕೆಲಸನೂ ಒಂದು ಮಾಡೋಣ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಒಂಬತ್ತನೇ ತಾರೀಕು ಈ ತಿಂಗಳು ಒಂಬತ್ತನೇ ತಾರೀಕು ಹನ್ನೊಂದು ಹನ್ನೆರಡು ಸಿ ಬಿ ಟಿ ನಡೀತಾ ಇದೆ. ಅದಕ್ಕೋಸ್ಕರ ಒಂಬತ್ತನೇ ತಾರೀಕೆ ನಾವು ನಮ್ಮ E P S ninety five ನಿವೃತ್ತರು ಎಲ್ಲ ಏನಿದ್ದೀರಾ, ಅದು ಖಾಸಗಿ ಅವರಾಗ್ಬೋದು, ನಮ್ಮ ಸಂಸ್ಥೆಯವರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಸ್ವಲ್ಪ ನಮ್ಮ ಶಕ್ತಿ ಪ್ರದರ್ಶನ ತೋರಿಸೋಣ ಅಂತ ಅಂದ್ಬಿಟ್ಟು. ಇಷ್ಟು ದಿವಸ ಇಲ್ಲಿ ಕೂಗ್ತಾ ಇದ್ವಿ, ಅಲ್ಲಿವರೆಗೂ ಕೇಳಿಸ್ತಾ ಇರ್ಲಿಲ್ಲ. ಈಗ ಅವರೇ ಬರ್ತಾ ಇದ್ದಾರೆ ಹನ್ನೊಂದು ಹನ್ನೆರಡು, ಎರಡು ದಿವಸ ಮುಂಚಿತವಾಗಿ ನಾವು ಈ ಕೂಗನ್ನ ಸ್ವಲ್ಪ ಪತ್ರಿಕೆಗಳ ಮುಖಾಂತರ, ಟಿವಿ ಮುಖಾಂತರ ಸ್ವಲ್ಪ ಮುಂದೆ ಹೋಗಿದೆ ಅಂತಂದ್ರೆ, ಓ ಜ ಬೆಂಗಳೂರಲ್ಲಿ ಏನೋ ನಮ್ಮ ಸಲುವಾಗಿ ನಮಗೋಸ್ಕರ ಯಾರೋ ಕಾಯ್ಕೊಂಡಿರುವುದನ್ನು ಕಿವಿ ಕುಡ ಕಿವಿ ಬೀಳ್ತದೆ ಅಂತ. ಯಾಕಂದ್ರೆ ಕುಡ್ರವ್ರು ಎರಡು ಕಣ್ಣು ಕೂಡ ಕುಡ್ರಿದ್ರೆ ಅವ್ರನ್ನ ಪೂರ್ತಿ ಕುಡ್ರು ಅಂತ ಹೇಳ್ಬೋದು. ಆದ್ರೆ ಇವ್ರಿಗೆ ಮೆಲ್ಗಣ್ಣು, ಒಂದ್ ಕಣ್ಣು ಕಾಣಿಸ್ತದೆ, ಒಂದ್ ಕಣ್ಣು ಕಾಣಿಸಲ್ಲ ಅಂತ ಅವರು ಪಿ ಎಫ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರು. ಅದಕ್ಕೆ ಅಧಿಕಾರಿಗಳು ಅದೇ ತರನೇ ಏನೋ ಒಂದ್ ನಡೀತಾ ಇದೆ ಅಂತ, ಇಲ್ಲಾಂದ್ರೆ ತುಳ್ಕೊಂಡೋಗ್ತಾರೆ, ಕಣ್ಣೇ ಕಾಣಲ್ಲ ಅಂತ. ಕುಡ್ರ ಅಂತ ಹೇಳಕ್ಕಾಗಲ್ಲ, ಕಣ್ಣಿದೆ ಅವ್ರಿಗೆ, ಆದ್ರೆ ನೋಡ್ತಾ ಇಲ್ಲ. ಯಾಕೆ ನೋಡ್ಬೇಕು? ಏನೋ ಅರವತ್ತು ವರ್ಷ ಎಪ್ಪತ್ತು ವರ್ಷ ಇದ್ದಾರೆ, ಎಲ್ಲೋ ಜೈಕಾರ್ಗಳು ಹಾಕೊಂತಾರೆ, ಹೋಗ್ತಾ ಇರ್ತಾರೆ ಅಂತ ಅನ್ನೋದು ಬಹಳ ತಿರಸ್ಕಾರದ ಮನೋಭಾವ ಆಗಿದೆ ಅಂತ ಅನಿಸ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಒಂಬತ್ತನೇ ತಾರೀಕೇನಿದೆ ಸ್ವಲ್ಪ ನಮ್ಮ ಬಿಸಿ ಮುಟ್ಸೋಣ ಅಂತ ಅನ್ನೋದು ಈ ಕಾರ್ಯಕ್ರಮ ಒಂದು ಮೂರು ತಿಂಗಳ ಹಿಂದಿನಿಂದ ಹಾಕಂತ ಇದ್ದಿದ್ದು. ಒಂದು ಪ್ರತಿಭಟನೆ ಮಾಡಬೇಕು ಫ್ರೀಡಂ ಪಾರ್ಕ್ ಅಲ್ಲಿ ಅಂತ ಅಂದ್ಬಿಟ್ಟು. ಅದು ನಮ್ಮ ಅದೃಷ್ಟನೋ ಏನೋ ಸಿ ಬಿ ಟಿ ಮೀಟಿಂಗ್ ಅನ್ನೋದು ಹನ್ನೊಂದು ಹನ್ನೆರಡಕ್ಕೆ ಫಿಕ್ಸ್ ಆಯ್ತು. ಆದ್ರಿಂದ ಇನ್ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಯಾಕಂದ್ರೆ ಏನಾದ್ರೂ ಮಾಡಿ ಸಿ ಬಿ ಟಿ ಮೀಟಿಂಗ್ಗೆ ನಮ್ಮ ಕೂಗು ಏನಿದೆ ತಲುಪಿಸ್ಬೇಕು ಅಂತ ನಮ್ಮ ನಾಯಕರೆಲ್ಲ ತೀರ್ಮಾನ ಮಾಡಿದ್ದಾರೆ. ಅದಕ್ಕೋಸ್ಕರ ಮೇನ್ ನಾಯಕರು ತೀರ್ಮಾನ ಮಾಡಿದರೆ ಆಗಲ್ಲ, ತಾವು ಏನಿದೆ, ಜನ ಇಲ್ದಿದ್ರೆ ಜನ ಇದ್ರೇನೆ ನಾಯಕರು, ನಾಯಕರೆಲ್ಲ ಇದು ಒಬ್ಬರ ಇಬ್ಬರು ಇರ್ಬೋದು, ಜನ ಇಲ್ದಿದ್ರೆ ನಾಯಕರು ಇಲ್ದಿದ್ರೆ ಏನ್ ಮಾಡ್ಬೇಕಾಗುತ್ತೆ? ಅದಕ್ಕೋಸ್ಕರ ತಮ್ಮ ಶಕ್ತಿ ತೋರಿಸ್ಬೇಕು ಅಂತಂದ್ರೆ ನಾನು ಪ್ರತಿಯೊಂದು ಸಭೆಯಲ್ಲೂ ಹೇಳ್ತಾ ಇರ್ತೀನಿ, ಕನಿಷ್ಠ ಪಕ್ಷ ಒಂದ್ ಐದ್ ಜನ ಆರು ಜನ ನಿಮ್ಮ ನಿಮ್ಮ ಸ್ನೇಹಿತರನ್ನ, ಬೇರೆಯವ್ರು ಬರಕ್ಕಿಲ್ಲ. ಇಲ್ಲಿ ನಮ್ಮ ಪ್ರತಿಭಟನೆಗಳು ಎಲ್ಲೇ ನಡೆದರೂ ಕೂಡ ನಾವೇ ಬರ್ಬೇಕು, ನಮ್ಮ ರಿಟೈರ್ಡ್ ಎಂಪ್ಲಾಯೀಸೇ ಬರ್ಬೇಕು. ಬೇರೆ ಸಮಾಜದಲ್ಲಿ ಅವ್ರ ಇವನ್ನ ಹೇಳ್ಕೊಂಡು ಬರ್ತಾರೆ, ಯಾಕಂದ್ರೆ ಇದು ತೋರಿಸ್ಬೇಕಲ್ಲ ಸಭೆಯಲ್ಲಿ ಇಷ್ಟು ಜನ ಇದಾರೆ ಅಂತ. ಆ ತರ ನಾವು ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲ ನಮ್ಮ ನಿವೃತ್ತ ಸ್ನೇಹಿತರಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಕನಿಷ್ಠ ಪಕ್ಷ ಒಂದು ಐದು ಜನ ಆರು ಜನ ಫೋನ್ ಮುಖಾಂತರ, ಏನ್ ಬರಂತ ಮಾಡಿ ಹೇಳ್ಕೊಂಡು ಬರಬೇಡಿ, ಫೋನ್ ಮುಖಾಂತರ ಹೇಳಿ ಈ ತರ ನಡೀತಾ ಇದೆ ಸಿ ಬಿ ಟಿ ಮೀಟಿಂಗ್ ಬೆಂಗಳೂರಲ್ಲಿ, ನಮ್ಮ ಶಕ್ತಿ ಪ್ರದರ್ಶನ ತೋರಿಸ್ಬೇಕು, ಅದರಿಂದ ನಮಗೆ ನೂರಕ್ಕೆ ತೊಂಬತ್ತು ಭಾಗ ಪ್ರತಿಫಲ ಇದೇ ತಿಂಗಳಲ್ಲಿ ಸಿಗ್ತಾ ಇದೆ ಅನ್ನುವ ಆಸೆ ಇದೆ. ಆಸೆಗೋಸ್ಕರ ಆದ್ರೂ ತಾವು ನಾಲ್ಕು ಜನ ಐದು ಜನ ಒಬ್ಬೊಬ್ಬರನ್ನ ಸೇರ್ಕೊಂಡ್ರೆ ಕನಿಷ್ಠ ಪಕ್ಷ ಅಂದ್ರೆ ಒಂದು ಒಂದ್ ಸಾವಿರ ಜನ ಆದ್ರೂ ಸೇರಿದ್ರೆ ಆ ಜನ ಏನಿದೆ. ಮತ್ತೆ ಆಮೇಲೆ ಹನ್ನೊಂದು ಹನ್ನೆರಡನೇ ತಾರೀಕು ಬೇರೆ ಸಂಘಟನೆಗಳು ಇದು ಇಟ್ಕೊಂಡಿದ್ದಾರೆ ಅವ್ರು ಕೂಡ. ಯಾಕಂದ್ರೆ ಆ ಸಮಾವೇಶ ನಡೀತಾ ಇದ್ದಾಗ ನಡೆದ್ರೆ ಅವ್ರೇನಾದ್ರು ಎಲ್ಲೋ ಮಾಡ್ತಾ ಇರ್ತಾರೆ, ಎಲ್ಲೋ ಕೂತ್ಕೊಂಡು. ಎರಡು ದಿವಸ ಮೊದಲೇ ಆದ್ರೆ ಈ ಪೇಪರ್ಸ್ ಅಲ್ಲಿ ಟಿವಿಗಳೆಲ್ಲ ಹೋಗ್ತದಲ್ಲ, ಡೆಲ್ಲಿವರೆಗೂ ಹೋಗ್ತದೆ. ಓ ಏನೋ ಮಾಡ್ತಾರಪ್ಪ, ಏನಾದ್ರು ಅವ್ರ ಪ್ರಾಬ್ಲಮ್ಸ್ ಏನಿದಾವೆ ಸ್ವಲ್ಪ ನೋಡೋಣ ಅಂತ ಅಂದ್ಬಿಟ್ಟಾದ್ರೂ ಕೇಳ್ತಾರೆ ಬೆಂಗಳೂರು ಬಂದು. ಆಮೇಲೆ ಪ್ರತಿ ತಿಂಗಳು ನಾವಿಲ್ಲಿ ಮನವಿ ಪತ್ರ ಕೊಡ್ತಾ ಇದಾವಲ್ಲ, ಅವ್ರೇನು ಡೆಲ್ಲಿ ಕಳಿಸ್ತಾ ಇದೀವಿ ಅಂತ ಹೇಳ್ತಾರೆ ಕಮಿಷನರ್. ಮೊನ್ನೆ ಹೊಸ ಕಮಿಷನರ್ ಬಂದಿದ್ರು, ನಮ್ಮ ಅಧ್ಯಕ್ಷನ ಕರೆದ್ರು, ಮೊದಲು ಮಾತಾಡ್ಬೇಕು, ನಿಮ್ಮ ಪ್ರಾಬ್ಲಮ್ಸ್ ಏನು ಅಂತ ಹೊಸದಾಗಿ ಬಂದಿದ್ದಾರೆ, ಆ ಕಮಿಷನರ್ನ ಮಾತಾಡ್ಬೇಕಂತ ಬನ್ನಿ ಅಂತಂದು ಅವರೇ ಕರೆದ್ರು. ಹೋಗಿದ್ದು, ನಾನು ಹೋಗಿದ್ದೆ. ಅವ್ರಿಗೆ ಈ ವಿಷಯನೇ ಗೊತ್ತಿಲ್ಲ, ಓಪನ್ ಆಗಿ ಹೇಳಿದ್ರು, ಓಪನ್ ಆಗಿ ಗೊತ್ತಿ ಹೇಳಿದ್ರು ಅವರು, ಈ ತರ ನಡೀತಾ ಇದೆ ನಮ್ದು ಮೆಮೊರಾಂಡಮ್ ಕೊಡ್ತಾ ಇರೋದಾಗ್ಲಿ, ಮತ್ತೆ E P S ninety five ಅಲ್ಲಿ ಏನಾದ್ರು ಪೆನ್ಷನ್ ಆಗ್ತಾ ಇದೆ ಅಂತ ಹೇಳಿ ಏಳುವರೆ ಸಾವಿರ ಏನ್ ಇಟ್ಟಿದ್ದಾರೆ ನಮ್ಮ ಅಶೋಕ್ ರಾವತ್ ರವರು, ಅದು ಅವ್ರಿಗೇನು ಗೊತ್ತಿಲ್ವಂತೆ, ಏನು ಪ್ರೋಸೆಸ್ ನಡೀತಾ ಇಲ್ಲ, ನಮ್ಮ ಮೀಟಿಂಗ್ ಅಲ್ಲಿ ಏನೋ ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ನಿಮ್ಮ ಡಿಮ್ಯಾಂಡ್ಸ್ ಏನಿದ್ರೆ ಹೇಳಿ ನಾನು ಬರ್ಕೊಂಡು ಕಳಿಸ್ತೀನಿ ಅಂತ ಬರ್ಕೊಂಡ್ರು, ಎಲ್ಲ ಹೇಳಿದ್ರು, ಬರ್ಕೊಂಡ್ರು. ಅಂದ್ರೆ ಈಗ ಎಂಟು ವರ್ಷಗಳಿಂದ ಆರು ವರ್ಷಗಳಿಂದ ನಡೀತಾ ಇರೋದು, ಮತ್ತೆ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಆಗಿರೋದು, ಈ ಕ್ಲಾಸ್ ಒನ್ ಆಫೀಸರ್ಸ್ಗೆ ಗೊತ್ತಿಲ್ಲ ಅಂತಂದ್ರೆ ಏನ್ ಅನ್ಬೇಕು ಅವ್ರನ್ನ? ಏನ್ ಬೇಕು ಅವ್ರಿಗೆ? ಹಿಂದಿ ಇಂಗ್ಲಿಷ್ ಅಷ್ಟೇ, ಕನ್ನಡ ಬೇರೆ ಭಾಷೆ ಬರಲ್ಲ. ಅವ್ರು ಬರೋರೆಲ್ಲ ಎಲ್ಲ ನ್ಯಾಷನಲ್ ಇವರಿಂದ ಬಂದಿರೋರು ಇರ್ಲಿ, ಅವರೇ ಆ ತರ ಅಂದ್ರು. ಮತ್ತೆ ಅದಕ್ಕೆ ಅದಕ್ಕೆ ಸಂಬಂಧಿಸಿದವರೇ ಆ ತರ ಅಂದ್ರೆ ಏನ್ ತೀರ್ಮಾನ ಮಾಡ್ಬೇಕು ನಾವು? ಅದಕ್ಕೋಸ್ಕರ ಡೆಲ್ಲಿಯಿಂದ ಏನ್ ಬರ್ತಾ ಇದೆ C B T meeting officers ನಲವತ್ತೊಂದು ಜನದ ಒಂದು ಟೀಮ್ ಏನಿದೆ, ಅವ್ರಿಗೆಲ್ಲ ಕಿವಿಗೆ ಮುಟ್ಟುವಂಗೆ ಕಣ್ಣಿಗೆ ಕಾಣಿಸುವಂಗೆ ನಾವು ಹೋರಾಟ ಮಾಡ್ಬೇಕು.